ಹಿಂದಿನ ಭಾಗದಲ್ಲಿ ರುಚಿತಾ ತಾನು ಅನ್ಕೊಂಡಿರೋ ಹಾಗೆ ಅಭಿನವ್ಗೆ ಇಶಿತನ್ ಬಗ್ಗೆ ಬೇಡದೆ ಇರೋದನ್ನ ಹೇಳಿ ಅವರಿಬ್ರು ದೂರ ದೂರ ಆಗೋ ಹಾಗೆ ಮಾಡ್ತಾಳೆ. ಇಶಿತನ್ ಮೇಲೆ ಅಭಿನವ್ ಅನುಮಾನ ಪಡೋ ರೀತಿನೇ ಅವಳು ಕ್ರಿಯೇಟ್ ಮಾಡಿರ್ತಾಳೆ. ಹಾಗಾಗಿ ಅವನು ಕೂಡ ತಂಗಿ ಹೇಳ್ತಿರೋದೇ ನಿಜ ಅಂತ ನಂಬ್ತಾನೆ. ಮುಂದೆ ಏನಾಗತ್ತೆ? ದೂರ ದೂರ ಆಗಿರೋ ಈ ಜೋಡಿಗಳು ಮತ್ತೆ ಒಂದಾಗೋದೇ ಇಲ್ವಾ? ರುಚಿತನ್ ಪ್ಲಾನೇ ಸಕ್ಸಸ್ ಆಗತ್ತಾ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಶಿತಾ, ನನ್ನ ಮನೆಗೆ ಬಂದು ನನ್ನನ್ನೇ ಕಾಲ್ ಕಸ ಮಾಡ್ಬೇಕು ಅನ್ಕೊಂಡಿದ್ದೆ ಅಲ್ವಾ ನೀನು? ಇವಾಗ ನೋಡು, ನಿನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋನೇ ನಿನ್ನನ್ನ ಬೇಡ ಅಂತ ಬ್ರೇಕಪ್ ಮಾಡಿದಾನೆ. ಇವಾಗ ಅದ್ ಹೇಗೆ ಇಲ್ಲಿಗೆ ಬರ್ತೀಯೋ ನಾನು ನೋಡ್ತೀನಿ. ರುಚಿತಾ, ನಿನಗ್ ಮಾತ್ರ ಅವಾರ್ಡ್ ಕೊಟ್ರು ಸಾಕಾಗಲ್ಲ ಕಣೆ. ಎಷ್ಟು ಒಳ್ಳೆ ಪ್ಲಾನ್ ಮಾಡಿದೀಯೆ. ಒಂದೇ ಒಂದ್ ಪ್ಲಾನಿಗೆ ನಿನ್ನ ಅಣ್ಣ ಎಷ್ಟು ಮ್ಯಾನಿಪುಲೇಟ್ ಆಗ್ಬಿಟ್ಟ. ವಾವ್, ನೀನ್ ಎಲ್ಲೋ ಇರ್ಬೇಕಿತ್ತು. ಬೇಷ್ ರುಚಿತಾ, ಬೇಷ್. ಅಯ್ಯಯ್ಯೋ, ಇವನೇನು ಈ ಸಡನ್ ಆಗಿ ಬಂದ? ಏನಾದ್ರೂ ಕೇಳಿಸ್ಕೊಂಡ್ಬಿಟ್ನಾ ಹೇಗೆ? ಕೇಳಿಸ್ಕೊಂಡ್ರೆ ನನ್ ಕತೆ ಮುಗೀತು. ಏನ್ ಮಾಡ್ಲಿ? ಕೇಳಿಸ್ಕೊಂಡಿದ್ದಾನೋ ಇಲ್ವೋ ದೇವ್ರೇ. ಅಯ್ಯೋ, ಇದೇನೋ ಅಣ್ಣ ಅಳ್ತಿದ್ಯಾ ನೀನು? ಏನಾಯ್ತು? ಯಾಕೋ ನಿನ್ ಕಣ್ಣಲ್ಲಿ ನೀರು? ಏನಾಯ್ತು? ಏನು, ಯಾಕೆ ಅಳ್ತಿದ್ಯಾ? ನನ್ಗೇನು ಅರ್ಥನೇ ಆಗ್ತಿಲ್ಲ. ಏನಾಯ್ತು ಹೇಳು ಬಾಯ್ ಬಿಟ್ಟು.
ರುಚಿತಾ, ಏನು ಅಂತ ಹೇಳಲೆ, ನೀನು ಹೇಳಿದ್ದೆ ನಿಜ. ಇಶಿತಾ ನನಗೆ ಮೋಸ ಮಾಡ್ತಿದ್ದಾಳೆ. ಅದೇ ನಿನ್ನ ಫೋಟೋದಲ್ಲಿ ತೋರ್ಸಿದ್ಯಲ್ಲ, ಅವನ ಜೊತೆನೆ ಇವತ್ತು ಮತ್ತೆ ಮಾತಾಡ್ತಾ ಇದ್ಲು. ಕೇಳಿದ್ರೆ ಇಲ್ಲ, ನಾನು ನನಗೆ ಅವ್ರ ಪರಿಚಯನೇ ಇಲ್ಲ, ಅಲ್ಲೇನೋ ಜೆರಾಕ್ಸ್ ಸೆಂಟರ್ ಬೇಕಿತ್ತಂತೆ, ಹಾಗಾಗಿ ನನ್ನ ಹತ್ರ ಕೇಳ್ತಾ ಇದ್ರು ಅಂತ ಹೇಳ್ಬಿಟ್ಲು ಕಣೆ. ನೋಡಿದ್ಯಾ, ಅದು ಬೇರೆ ಮುಟ್ಟಿ ಮಾತಾಡ್ಸ್ತಾ ಇದ್ದ ಅವನು. ಯಾರು ಹೋಗೋರೆಲ್ಲ ಏನೋ ಅಡ್ರೆಸ್ ಎಲ್ಲ ಕೇಳೋರು ಮೈ ಮುಟ್ಟಿ ಮಾತಾಡ್ಸ್ತಾರ ಹೇಳು?
ಓ ಅಬ್ಬಾ, ಹಂಗಾದ್ರೆ ನಾನಿಲ್ಲಿ ಮಾತಾಡಿದ ಏನೂ ಕೇಳಿಸ್ಕೊಂಡಿಲ್ಲ ಇವನು. ಹಳೇದ್ರಲ್ಲೇ ಇದ್ದಾನೆ, ಒಳ್ಳೇದಾಯ್ತು. ಲೋ ಅಣ್ಣ, ಯಾಕೋ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ? ನೀನ್ ಹೀಗೆ ಬೇಜಾರಾದ್ರೆ ನನ್ಗಂತೂ ನೋಡೋದಕ್ಕೆ ಆಗಲ್ಲ. ಪ್ಲೀಸ್ ಕಣೋ, ನೀನ್ ಬೇಜಾರ್ ಮಾಡ್ಕೋಬೇಡ. ನೋಡು, ಮದ್ವೆಗಿಂತ ಮೊದ್ಲೇನೆ ಇಶಿತಾ ಏನು ಅನ್ನೋದು ಅರ್ಥ ಆಯ್ತಲ್ಲ ನಿನ್ಗೆ, ಅಷ್ಟೇ ಸಾಕು. ಮದ್ವೆ ಆದ್ಮೇಲಾಗಿದ್ರೆ ಆಮೇಲೆ ಸುಮ್ನೆ ಕೊರಗ್ಬೇಕಿತ್ತು. ಅಷ್ಟ್ರೊಳಗೆ ಗೊತ್ತಾಗಿ ಒಳ್ಳೇದಾಯ್ತು ಕಣೋ. ಹಾಗಾಗಿನೇ ಹೇಳ್ತಿರೋದು, ನೀನು ಅವಳ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ. ನೋಡು, ನೀನ್ ನೆಮ್ಮದಿಯಾಗಿ ಒಂದ್ ಒಳ್ಳೆ ಹುಡ್ಗಿನ ನೋಡಿ ಮದ್ವೆ ಆಗೋ. ಅವಳೇ ಅಂದ್ಕೋಬೇಕು, ಅಯ್ಯೋ ನಾನು ಎಂತ ಹುಡ್ಗನ ಮಿಸ್ ಮಾಡ್ಕೊಂಡೆ ಅಂತ. ಆದ್ರೆ ನೀನ್ ಹೀಗ್ ಬೇಜಾರ್ ಮಾಡ್ಕೊಂಡ್ರೆ ನನಗ್ ನೋಡೋದಕ್ಕಾಗಲ್ಲ ಕಣೋ. ಅಮ್ಮಂಗ್ ಗೊತ್ತಾದ್ರೆ ಅಮ್ಮನೂ ಬೇಜಾರ್ ಮಾಡ್ಕೋತಾಳೆ.
ಹೌದು ಕಣೆ ರುಚಿತಾ, ನೀನು ಹೇಳ್ತಿರೋ ಸರಿಯಾಗೇ ಇದೆ. ಯಾರೋ ನನಗೆ ಮೋಸ ಮಾಡಿದ್ರು ಅಂತ ನನ್ನ ಜೀವನನ ನಾನು ಯಾಕೆ ಹಾಳು ಮಾಡ್ಕೊಂಡ್ಲಿ? ನಾನು ಅವಳಿಗಿಂತನೂ ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗ್ತೀನಿ. ಅಮ್ಮಂಗೆ ಹುಡುಗಿ ಹುಡ್ಕೋದಕ್ಕೆ ಹೇಳ್ಬೇಕು. ಸುಮ್ಮನೆ ಅವಳು ನೆನ್ಪು ಮಾಡ್ಕೊಂಡು ನಾನಂತೂ ಕೊರಗಲ್ಲ. ಅವಳೇ ಒಂದಿನ ನನ್ನನ್ನು ನೆನ್ಪು ಮಾಡ್ಕೊಂಡು ಕೊರಗಬೇಕು, ಹಾಗೆ ಬದುಕಿ ತೋರಿಸ್ತೀನಿ.
ಅಣ್ಣ, ನನಗೂ ಇದೇ ಕಣೋ ಬೇಕಾಗಿರೋದು. ಹೇಗಾದ್ರೂ ಆಗ್ಲಿ, ಏನಾದ್ರೂ ಆಗ್ಲಿ, ಒಟ್ಟಲ್ಲಿ ಅವಳು ನಿನ್ನಿಂದ ದೂರ ಆಗ್ಬೇಕು. ಸ್ವಲ್ಪ ನಿನಗೆ ಹರ್ಟ್ ಆಗತ್ತೆ, ಏನ್ ಮಾಡೋದಕ್ಕಾಗಲ್ಲ. ಅವಳಂತೂ ಈ ಮನೆ ಸೊಸೆ ಆಗೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಹಾಗಾಗಿನೇ ನಿನಗೂ ಸ್ವಲ್ಪ ಹರ್ಟ್ ಮಾಡ್ತಿದ್ದೀನಿ, ಸಾರಿ ಕಣೋ ಅಣ್ಣ. ಅಭಿನವ್, ಯಾಕೆ ಹೀಗೆ ಮಾಡ್ತಿದ್ದೀರಾ? ನನ್ಗಂತೂ ನೀವ್ ಯಾಕೆ ಹೀಗೆ ಮಾಡ್ತಿದ್ದೀರಾ ಅಂತ ಯೋಚನೆ ಮಾಡಿ ಮಾಡಿ ಸಾಕಾಯ್ತು. ಕೆಲ್ಸಕ್ಕೆ ಬಂದ್ರೆ ಕೆಲ್ಸ ಕೂಡ ಸರಿಯಾಗಿ ಮಾಡೋದಕ್ಕಾಗ್ತಿಲ್ಲ. ಯಾಕೆ? ಏನಾದ್ರೂ ಕಾರಣ ಇದ್ರೆ ನನ್ನ ಹತ್ರ ಡೈರೆಕ್ಟಾಗಿ ಹೇಳ್ಕೊಳ್ಳಿ. ಅದ್ ಬಿಟ್ಟು ಹೀಗೆ ಸುಮ್ಮನೆ ನನ್ನನ್ನು ಅವಾಯ್ಡ್ ಮಾಡಬೇಡಿ. ಅಲ್ಲ, ನಾನು ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತೀನಿ, ಅದ್ ನಿಮಗೆ ಚೆನ್ನಾಗಿ ಗೊತ್ತು. ಆದ್ರೂ ನಾನು ಬೇಡ ಅಂತ ಈಸಿಯಾಗಿ ಬ್ರೇಕಪ್ ಹೇಳಿ ಹೊರಟೋದ್ರಲ್ಲ, ಯಾಕೆ ಹೀಗೆ ಮಾಡ್ತಿದ್ದೀರಾ ಅಭಿನವ್? ಏನಾಯ್ತು?
ನೋಡು ಇಶಿತಾ, ನೀನು ಹೇಳ್ತಿರೋದು ನಿಜಾನೇ. ನಾವಿಬ್ರು ಪ್ರೀತಿ ಮಾಡ್ತಾ ಇದ್ವಿ, ಆದ್ರೆ ಇವಾಗಲ್ಲ, ಒಂದ್ ಟೈಮಲ್ಲಿ. ನನಗೀಗ ನಿನ್ ಮೇಲೆ ಯಾವ ಫೀಲಿಂಗ್ಸು ಇಲ್ಲ. ಇದು ಗೊತ್ತಿದ್ದು ನಾವು ರಿಲೇಶನ್ಶಿಪ್ನ ಕಂಟಿನ್ಯೂ ಮಾಡಿದ್ರೆ ಆಮೇಲೆ ನಾವೇ ಸಫರ್ ಪಡ್ಬೇಕಾಗತ್ತೆ. ಅದಕ್ಕೆ ಹೇಳ್ತಾ ಇರೋದು, ನನಗೆ ನಿನ್ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ಲ. ಸೊ ನೀನ್ ನನ್ನಿಂದ ದೂರ ಇರು. ನಿನ್ಗೆ ಇಷ್ಟ ಬಂದವ್ರನ್ನ ಮದ್ವೆ ಆಗಿ ಹ್ಯಾಪಿಯಾಗಿ ಸಂಸಾರ ಮಾಡ್ಕೊಂಡು ಆರಾಮಾಗಿರು. ನನಗೂ ಅಷ್ಟೇ, ನನಗಿಷ್ಟ ಆಗಿರೋ ಹುಡುಗಿನ ಮದ್ವೆ ಆಗಿ ನಾನು ಆರಾಮಾಗಿರ್ತೀನಿ. ಸುಮ್ಮನೆ ನಾವಿಬ್ರು ಒಟ್ಟಿಗೆ ಜಗಳ ಮಾಡ್ಕೊಂಡು ಹೀಗೆ ಮನಸ್ತಾಪ ಮಾಡ್ಕೊಂಡು ಬದುಕೋದಕ್ಕಿಂತ ದೂರ ದೂರ ಇರೋದೇ ಒಳ್ಳೇದು.
ಅದೇ ಯಾಕೆ ಅಭಿನವ್, ಯಾಕೆ ಹೀಗೆ ಹೇಳ್ತಿದ್ದೀರಾ? ನಾನ್ ಯಾಕೆ ಬೇಡ ಅನ್ನಿಸ್ತಿದ್ದೀನಿ ಅದನ್ನ ಹೇಳಿ. ಕಾರಣ ಇಲ್ಲದೆ ಏನು ಮಾಡೋರಲ್ಲ ತಾನೇ ನೀವು. ಅದೇನು ಅಂತ ಹೇಳಿದ್ರೆ ನಾನಾದ್ರೂ ಕ್ಲಾರಿಟಿ ಕೊಡ್ತೀನಿ. ಅದು ಬಿಟ್ಟು ಹೀಗೆ ಸಡನ್ ಆಗಿ ನನಗೆ ನಿಮ್ ಮೇಲೆ ಪ್ರೀತಿನೇ ಇಲ್ಲ ಅಂತ ಹೇಳಿದ್ರೆ ಬ್ರೇಕಪ್ ಮಾಡ್ಕೊಳ್ಳೋಣ ಅಂದ್ರೆ ಏನರ್ಥ? ಅಲ್ಲ, ಫ್ಯಾಮಿಲಿಲಿ ಎಲ್ರಿಗೂ ಗೊತ್ತು ನಾವಿಬ್ರು ಮದ್ವೆ ಆಗ್ತಿದೀವಿ ಅಂತ. ಹೀಗಿರುವಾಗ ನೀವು ಹೀಗೆ ಹೇಳಿದ್ರೆ ನಾನು ಏನು ಅಂತ ಆನ್ಸರ್ ಮಾಡ್ಲಿ ಅವ್ರಿಗೆಲ್ಲ?
ಏನು ಏನು ಅಂತ ಪದೇ ಪದೇ ಕೇಳ್ಬೇಡ. ಹೇಳ್ತಾ ಇದ್ದೀನಿ ತಾನೆ, ನನಗ್ ನಿನ್ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ, ನಾನು ನಿನ್ನ ಪ್ರೀತಿ ಮಾಡ್ತಿಲ್ಲ ಅಂತ. ಒಂದ್ ಟೈಮಲ್ಲಿ ಇದ್ದಿದ್ ಫೀಲಿಂಗ್ ಇವಾಗ ಇಲ್ಲ. ಮದ್ವೆ ಆದ್ಮೇಲೆ ಆ ಫೀಲಿಂಗ್ ಇರೋದು ಇಲ್ಲ. ಅದಕ್ಕೆ ಹೇಳ್ತಾ ಇರೋದು. ನೀನು ನಿನ್ ಮನೆಯವ್ರಿಗೆ ಏನ್ ಹೇಳ್ಕೊತೀಯೋ ನನ್ಗೆ ಗೊತ್ತಿಲ್ಲ, ನನಗ್ ಮಾತ್ರ ನಿನ್ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ಲ. ದಯವಿಟ್ಟು ಈ ವಿಷಯನ ಮತ್ತೆ ಮತ್ತೆ ನನ್ನ ಹತ್ರ ಕೇಳಿ ಕೇಳಿ ಡಿಸ್ಕಸ್ ಮಾಡಿ ಮಾಡಿ ನನ್ನ ತಲೆ ಕೆಡ್ಸ್ಬೇಡ. ದಯವಿಟ್ಟು ನನ್ನಿಂದ ದೂರ ಹೋಗು.
ಅಭಿನವ್, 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 ಒಂದ್ ನಿಮಿಷ ಅಭಿನವ್. ಛೇ, ಫೋನೇ ಇಟ್ಬಿಟ್ರು. ಏನಾಗಿದೆ ಇವ್ರಿಗೆ? ನನ್ಗಂತೂ ಇವ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಯಾವ ಕೆಲಸ ಮಾಡ್ಬೇಕಂದ್ರೂ ಕಾನ್ಸಂಟ್ರೇಟ್ ಮಾಡೋಕ್ಕೂ ಆಗ್ತಿಲ್ಲ. ಆದ್ರೆ ಇವ್ರು ಮಾತ್ರ ನಾನ್ ಬೇಡ ಅಂತ ಆರಾಮಾಗಿ ಚಿಕ್ಕದಾಗಿ let's breakup ಅಂತ ಹೇಳಿ ಹೊರಟೋಗ್ಬಿಟ್ರು. ಫೋನ್ ಮಾಡಿದ್ರೆ ಕರೆಕ್ಟಾಗಿ ಆನ್ಸರು ಮಾಡ್ದೇನೆ ಫೋನ್ ಕಟ್ ಮಾಡ್ತಿದ್ದಾರೆ. ಏನ್ ಮಾಡ್ಲಿ? ಅಭಿನವ್ ಇಶಿತನ ಹತ್ರ let's breakup ಅಂತ ಆರಾಮಾಗಿ ಹೇಳಿ ತಾನು ಅವಳನ್ನ ಅವಾಯ್ಡ್ ಮಾಡಕ್ ಶುರು ಮಾಡ್ತಾನೆ. ಆದ್ರೆ ಇಶಿತನ್ಗೆ ಏನ್ ಕಾರಣ ಅಂತಾನೆ ಗೊತ್ತಾಗದೆ ತಲೆ ಕೆಟ್ಟು ತುಂಬಾನೇ ಟೆನ್ಷನ್ ಆಗಿರ್ತಾಳೆ. ಎಲ್ರೂ ಹಾಗೆ ಅಲ್ವಾ, ಕಾರಣ ಇಲ್ದೇನೆ ಬಿಟ್ಟೋದ್ರೆ ಏನಕ್ ಬಿಟ್ಟೋದ್ರು ಅಂತ ಅರ್ಥನೇ ಆಗಲ್ಲ. ಅದರಿಂದ ತುಂಬಾನೇ ಹರ್ಟ್ ಆಗುತ್ತೆ. ಅದೇ ತರ ಇಶಿತಂಗೂ ತುಂಬಾನೇ ಹರ್ಟ್ ಆಗಿರುತ್ತೆ.
ಅರೆ ಇಶಿತಾ, ನೀನೇನಮ್ಮ ಇಷ್ಟೊತ್ತಿಗೆ ನಮ್ಮನೆಗೆ ಬಂದಿದ್ಯಾ? ಅದು ಅದು ಆಂಟಿ, ಅಭಿನವ್ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ನಾನು ಅವಾಗಲೇ ಫೋನ್ ಮಾಡಿದೆ, ಬ್ಯುಸಿ ಇದ್ರು ಅನ್ಸುತ್ತೆ, ಹಾಗಾಗಿ ಫೋನ್ ರಿಸೀವ್ ಮಾಡಲಿಲ್ಲ. ಹೇಗೂ ಇಲ್ಲೇ ಅಲ್ವಾ, ಹಾಗಾಗಿ ನಾನು ಆಫೀಸಿಂದ ಹೋಗುವಳು ಹೀಗೆ ಬಂದೆ. ಅಭಿನವ್ ಇದ್ದಾರಾ? ಓ ಹೌದಾ? ಇಲ್ಲಮ್ಮ, ಅವನು ಬೆಳಗ್ಗೆ ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋದವನು ಇನ್ನೂ ಮನೆಗೆ ಬಂದಿಲ್ಲ. ಅವನು ಬಂದ್ರೆ ನಾನು ನಿನಗೆ ಫೋನ್ ಮಾಡೋದಕ್ಕೆ ಹೇಳ್ತೀನಿ ಬಿಡು. ಓ ಹೌದಾ, ಹಾಗಾದ್ರೆ ಸರಿ ಆಂಟಿ, ಅವ್ರು ಬಂದಮೇಲೆ ನನಗೆ ಫೋನ್ ಮಾಡೋದಕ್ಕೆ ಹೇಳಿ ಆಯ್ತಾ, ನಾನಿನ್ನು ಹೊರಡ್ತೀನಿ. ಹಾ ಸರಿ ಕಣಮ್ಮ ಇಶಿತಾ, ಸರಿ ಹಾಗಾದ್ರೆ ನೀನು ಹುಷಾರಾಗಿ ಹೋಗ್ಬಾ. ಯಾಕೋ ಅಭಿನವ್, ನೀನ್ ಮನೇಲೇ ಇದ್ದು ಇಶಿತನಿಗೆ ಮನೇಲಿಲ್ಲ ಹೊರಗಡೆ ಹೋಗಿದ್ದೀನಿ ಅಂತ ಹೇಳು ಅಂತ ಹೇಳ್ದೆ, ಏನಾಯ್ತು? ಇಬ್ರು ಜಗಳ ಮಾಡ್ಕೊಂಡ್ರೋ ಹೇಗೆ?
ಅಮ್ಮ, ಜಗಳ ಮಾಡ್ಕೊಂಡ್ರಾದ್ರೂ ಸ್ವಲ್ಪ ಹೊತ್ತಿಗೆ ಸರಿ ಹೋಗುತ್ತೆ, ಆದ್ರೆ ನಂಬಿಕೆ ದ್ರೋಹ ಮಾಡಿದ್ರೆ ಹೇಗಮ್ಮ ಸರಿ ಹೋಗತ್ತೆ? ನೋಡು, ನನಗೆ ಅವಳ ಜೊತೆ ಮದ್ವೆ ಆಗೋದಕ್ಕೆ ಇಷ್ಟ ಇಲ್ಲ. ನಾನ್ ಮೊದ್ಲು ಇಷ್ಟಪಟ್ಟಿದ್ದೆ ನಿಜ, ಆದ್ರೆ ಇವಾಗ ಇಶಿತನ್ ಕಂಡ್ರೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ದಯವಿಟ್ಟು ನೀನೇ ಹೇಗಾದ್ರೂ ಮಾಡಿ ಈ ಮದ್ವೆನ ಕ್ಯಾನ್ಸಲ್ ಮಾಡ್ಬಿಡಮ್ಮ.
ಏನು ಕ್ಯಾನ್ಸಲ್ ಮಾಡೋದಾ? ಏನೋ ಮಾತಾಡ್ತಿದ್ಯಾ? ಅಲ್ಲ ಕಣೋ, ಅವಳ ಪ್ರೀತಿ ಮಾಡ್ತಿದೀನಿ, ನಾನು ಅವಳ ಮದ್ವೆ ಆಗ್ತೀನಿ ಅಂತ ನೀನೇ ತಾನೇ ಕರ್ಕೊಂಡ್ ಬಂದು ಪರಿಚಯ ಮಾಡ್ಸಿದ್ ನಮ್ಗೆ. ಹಾಗಿರುವಾಗ ಇವಾಗ ಮದ್ವೆ ಕ್ಯಾನ್ಸಲ್ ಮಾಡು ಅಂತಿದ್ಯಲ್ಲ, ಏನೋ ಕಡಿಮೆ ಆಗಿದೆ ಅವಳಿಗೆ? ಒಳ್ಳೆ ಹುಡುಗಿ, ಗುರ್ತು ಪರಿಚಯ ಇರೋಳು, ಅದು ಅಲ್ದೇನೆ ನಮ್ಮ ರುಚಿತನ್ ಜೊತೆನೆ ಓದಿರೋಳು, ಅದು ಗೊತ್ತು ಎಷ್ಟು ಒಳ್ಳೆಯವಳು ಅಂತ. ಹೀಗಿರುವಾಗ ಯಾಕೋ ಯಾಕೋ ಈ ನಿರ್ಧಾರ ಮಾಡ್ತಿದ್ಯಾ? ಏನಾಯ್ತು? ಏನಾದ್ರೂ ಜಗಳ ಮಾಡ್ಕೊಂಡ್ರ ಏನು ಅಂತ ಬಾಯ್ ಬಿಟ್ಟು ಹೇಳು. ತಾಯಿ ಅಷ್ಟೆಲ್ಲ ಕೇಳುವಾಗ ಅಭಿನವ್ಗೆ ಸುಮ್ಮನೆ ಇರೋದಕ್ಕಾಗಲ್ಲ, ಹಾಗಾಗಿ ನಡೆದಿರೋ ಎಲ್ಲ ವಿಷಯನೂ ಹೇಳ್ಕೊತಾನೆ. ಏನು ಏನೋ ಹೇಳ್ತಿದ್ಯಾ ನೀನು? ಆ ಹುಡುಗಿ ಅಂತವಳ? ಅಲ್ಲ ಕಣೋ, ನಾವ್ ಅವಳನ್ನ ಎಷ್ಟು ಒಳ್ಳೆಯವಳು ಅನ್ಕೊಂಡಿದ್ವಿ, ಅದು ಅಲ್ದೇನೆ ಅವಳು ನೋಡಿ ಕಲಿ ಅಂತ ನನ್ ಮಗಳಿಗೆ ಸಾರಿ ಸಾರಿ ಹೇಳ್ತಿದ್ದೆ. ಛೇ, ಅವಳಂತವಳು ಅಂತ ಗೊತ್ತಾಗಿದ್ರೆ ನನ್ ಮಗಳ ಜೊತೆ ಹೋಲಿಸ್ತಾನೆ ಇರ್ಲಿಲ್ಲ. ಪಾಪ ನನ್ ಮಗಳಿಗೆ ಹೋಲ್ಸ್ಕೊಂಡ್ರೆ ಅವಳು ಎಷ್ಟು ಕೆಟ್ಟೋಳು ಅಂತ ಇವಾಗ ಗೊತ್ತಾಗ್ತಿದೆ. ನನ್ ಮಗಳೇ ಎಷ್ಟೋ ಬೆಟರ್ ಕಣೋ.
ಹೌದಮ್ಮ, ಯಾವಾಗ್ಲೂ ರುಚಿತನಿಗೆ ಇಶಿತನ್ ನೋಡ್ ಕಲಿ ಅಂತ ಹೇಳ್ತಾ ಇದ್ವಿ, ಆದ್ರೆ ಇವಾಗ ಅನಿಸ್ತಾ ಇದೆ ಇವಳು ಅವಳನ್ ನೋಡ್ ಕಲಿದೇ ಇರೋದೇ ಒಳ್ಳೇದು. ಯಾಕೆ ಅಂದ್ರೆ ಅವಳು ಹಾಗೇನೆ ಇವಳು ಹಾಳಾಗ್ತಾ ಇದ್ಲು. ಆಮೇಲೆ ಊರ್ ಮುಂದೆ ನಾವು ತಲೆ ಎತ್ತೋ ಹಾಗಿರ್ಲಿಲ್ಲ.
ಪುಣ್ಯ ಕಣೋ ಮಗ್ನೆ, ಏನೋ ಇಶಿತಾ ಇಂತೋಳು ಅಂತ ಈಗ್ಲೇ ಗೊತ್ತಾಯ್ತು. ಮದ್ವೆ ಆದ್ಮೇಲೆ ಗೊತ್ತಾಗಿದ್ದಿದ್ರೆ ಊರೋರೆಲ್ಲ ಆಡ್ಕೊಳ್ತಾ ಇದ್ರು. ನಾನು ಏನೋ ಒಂದ್ ಹೇಳಿ ಈ ಮದ್ವೆನ ಕ್ಯಾನ್ಸಲ್ ಮಾಡ್ತೀನಿ ಬಿಡು. ವಾವ್ ವಾವ್ ವಾವ್, ರುಚಿತಾ ಅಮ್ಮನು ಈಗ ಇಶಿತನ ಕೆಟ್ಟೋಳು ಅಂತ ನಂಬೇ ಬಿಟ್ಲು. ಅದು ಅಲ್ದೇನೆ ಅಮ್ಮ ಮತ್ತೆ ಅಣ್ಣ ಇಬ್ರು ನನ್ನನ್ನೇ ಎಷ್ಟು ಹೊಗಳಿದ್ರು. ವಾವ್, ಇಶಿತಾ ಈ ಮನೆ ಸೊಸೆ ಆಗಿದ್ದಿದ್ರೆ ಇದೆಲ್ಲ ನನ್ ಕಿವಿಲ್ ಕೇಳಿಸ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಏನಾದ್ರೂ ಆಗ್ಲಿ, ಕಷ್ಟಪಟ್ಟು ಅವರಿಬ್ರನ್ನ ದೂರ ದೂರ ಮಾಡಿದ್ದಕ್ಕೆ ಒಳ್ಳೆ ಹೊಗಳಿಕೆನೆ ಕೇಳಿಸ್ಕೊತಾ ಇದೀನಿ. ಇಶಿತಾ, ಇನ್ನಂತೂ ನಿನ್ ಕೈಯಲ್ಲಿ ಮನೆಗ್ ಬರೋದಕ್ಕೆ ಆಗೋದೇ ಇಲ್ಲ ಕಣೆ. ಅಮ್ಮನೇ ಒಪ್ಕೊಂಡ್ಬಿಟ್ಲು ಅಣ್ಣನ್ ನಿರ್ಧಾರನ. ಇನ್ನ ನೀನ್ ಹೇಗ್ ಬರ್ತೀಯಾ ನಾನು ನೋಡ್ತೀನಿ.
ಅಂತೂ ಇಂತೂ ರುಚಿತಾ ತಾನು ಅಂದ್ಕೊಂಡಿರೋ ಹಾಗೆ ಇಶಿತನ್ನ ತನ್ನ ಮನೆ ಸೊಸೆ ಆಗದೆ ಇರೋ ಹಾಗೆ ಮಾಡ್ತಾಳೆ. ಅಭಿನವ್ ಮತ್ತೆ ಆರ್ತಿ ಕೂಡ ಮಗಳ ಮಾತನ್ನ ನಂಬಿ ಅವಳು ಹೇಳ್ತಿರೋದೇ ನಿಜ ಅನ್ಕೊಂಡು ಇಶಿತನ್ ಬಗ್ಗೆ ತಪ್ಪು ತಿಳ್ಕೊತಾರೆ. ನೋಡೋಣ, ಹಾಗಾದ್ರೆ ರುಚಿತನ್ ಪ್ಲಾನ್ ಸಕ್ಸಸ್ಫುಲ್ ಆಗಿ ಎಂಡ್ ಆಗತ್ತಾ, ಮುಂದೆ ಏನಾದ್ರೂ ಬದಲಾವಣೆ ಆಗತ್ತಾ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಪ್ರೇಮ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಪ್ರೇಮ, ಹೇಗಿದ್ದೀರಾ? ಹಾಗೆ ಸೌಮ್ಯ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸೌಮ್ಯ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.